ಶ್ರೀರಾಮಚಂದ್ರ, ಭುವಿಯಲ್ಲಿ ಹೆಚ್ಚುತ್ತಿರುವಂತಹ ಅಧರ್ಮವನ್ನು ಕಂಡು ಧರ್ಮವನ್ನು ಸಂಸ್ಥಾಪನೆಗೊಳಿಸಬೇಕು ಎನ್ನುವಂತಹ ಉದ್ದೇಶದಿಂದ ದೇವತೆಗಳ ಮಾತಿಗೆ ಪೂರಕವಾಗಿ ದಶರಥನಿಗೆ ಮಗನಾಗಿ ಜನಿಸಿದವನು. ಯಜ್ಞದೇವನಿತ್ತಂತಹ ಪಾಯಸದ ಮೂಲಕ ದಶರಥನಿಗೆ ಮಗನಾಗಿ ಜನಿಸುವುದರ ಮೂಲಕ ಲೋಕದ ಬೆಳಕನ್ನು ಕಂಡವನು. ನಿನ್ನದ್ದಾದಂತಹ ಜೀವನ ಎನ್ನುವುದು ಅದು ಆಯನ ಇದ್ದಂತೆ. ಆಯನ ಅಂದ್ರೆ ಏನು? ಚಲಿಸುವುದು ಅಂತ. ರಾಮಾಯಣ, ರಾಮ ಚರಿಸಿದ ಯಾವ ಕಡೆಗೆ? ಧರ್ಮವನ್ನು ಸಂಸ್ಥಾಪನಗೊಳಿಸುವಂತಹ ದಿಕ್ಕಿನಲ್ಲಿ ತಾನು ಚಲಿಸಿದ ಎಂದು ಅರ್ಥ. ಇಲ್ಲದಿದ್ರೆ ಉತ್ತರ ಧ್ರುವ ದಕ್ಷಿಣ ಧ್ರುವದಂತಿರುವಂತಹ ವಶಿಷ್ಠ ವಿಶ್ವಾಮಿತ್ರರು ರಾಮನಿಗೆ ಹರಕೆಯ ಸೇಸೆಯನ್ನಿಕ್ಕುವಲ್ಲಿ ಏಕಮತವನ್ನು ತಾಳಿದ್ರು.
ಒಂದಾಗಿದ್ದಾರೆ.
ವಶಿಷ್ಠರೊಂದು ಮಾತು ಹೇಳಿದ್ರೆ ಪ್ರಪಂಚದ ಕಾಗೆಗಳೆಲ್ಲ ಕಪ್ಪು ಅಂತ ಹೇಳಿದ್ರೆ ವಿಶ್ವಾಮಿತ್ರರು ಅದಕ್ಕೆ ಒಪ್ಪುವರಲ್ಲ. ಬಿಳಿಯ ಕಾಗೆ ಉಂಟು ಅಂತ ತನ್ನ ಸೃಷ್ಟಿಯ ಮೂಲಕ ಅದನ್ನು ಮಾಡಿ ಆದರೂ ತೋರಿಸಿಯಾರು. ವಶಿಷ್ಠ ಏನು ಹೇಳಿದ್ರು ಅದಕ್ಕೆ ವಿರುದ್ಧವಾಗಿ ಹೇಳುವವರು. ಆದರೆ ಯಾಗ ಸಂರಕ್ಷಣೆಗೆ ಬೇಕಾಗಿ ರಾಮ ಲಕ್ಷ್ಮಣರು ಬೇಕು ಅಂತ ವಿಶ್ವಾಮಿತ್ರರು ಹೇಳಿದಾಗ ವಶಿಷ್ಠರು ಅದಕ್ಕೆ ಪೂರ್ಣವಾದಂತಹ ಅಭಿಮತವನ್ನು ತಳೆದು ಭಿನ್ನಾಭಿಪ್ರಾಯವನ್ನು ತಾಳದೆ ಹರಕೆಯ ಸೇಸೆಯನ್ನು ಇಕ್ಕಲಿಲ್ವಾ? ಆಮೇಲೆ ಕಾನನದಿ ಕಲ್ಲಾದ ಮುನಿಸತಿಗೆ ಜೀವವನ್ನು ತಂದ ದಿವ್ಯ ಪಾದ ನಿನ್ನದು. ಅಹಲ್ಯೆಯನ್ನು ಉದ್ಧರಣ ಮಾಡಿದವನು ನೀನಲ್ವೇ? ಸಾಕ್ಷಾತ್ ಪರಶುರಾಮರೇ ಬಂದು ನಿನ್ನೆದುರು ನಿಂತಾಗ ಅವರಲ್ಲಿರುವಂತಹ ಬಿಲ್ಲು ಬಾಣಗಳನ್ನು ಸೆಳೆಯುವುದರ ಮೂಲಕ ಅವರೊಂದು ನಿನಗೆ ಮಾತು ಹೇಳಿದರು, ನಿನಗೆ ಆಶೀರ್ವಾದವನ್ನು ನೀಡಿದ್ರು. ಹೇಗೆ? ರಾಮ ನೀನಿರೇ ಎನಗೆ ವಿರಾಮ ಆಯಿತು. ಪರಶುರಾಮನ ಅಂತ ನಾನು ಇನ್ನು ಈ ಪ್ರಪಂಚದಲ್ಲಿ ಇರಬೇಕು ಅಂತ ಇಲ್ಲ, ನನ್ನ ಕೆಲಸ ಕಾರ್ಯಗಳನ್ನು ಮಾಡುವುದಕ್ಕೆ ನೀನಿದ್ದಿ.
ಇನ್ನು ಪರಶು ಬೇಡ, ರಾಮ ಮಾತ್ರ ಸಾಕು,
ಪ್ರಪಂಚದ ರಾಮ ಮಾತ್ರ ಸಾಕು ಅಂತ ಮಹೇಂದ್ರ ಪರ್ವತಕ್ಕೆ ತೆರಳಿ ತಪಸ್ಸನ್ನು ಆಚರಿಸುವುದರ ಮೂಲಕ ತಮ್ಮದಾದಂತಹ ಜೀವನವನ್ನು ಕೊನೆಗೊಳಿಸಿದರು. ಆಮೇಲೆ ಪಂಚವಟಿಯಲ್ಲಿ ಶೂರ್ಪನಖೆ ಎನ್ನುವ ಹೆಣ್ತನವನ್ನು ಮೀರಿದಂತಹ ನಾರಿ ಬಂದಾಗ ಅವಳಿಗೆ ಸೂಕ್ತವಾದ ವ್ಯವಸ್ಥೆಯನ್ನು ಮಾಡಿದೆ. ಪ್ರಪಂಚದಲ್ಲೆಲ್ಲ ಭಯವನ್ನು ಉತ್ಪಾದಿಸುವ ಭಯೋತ್ಪಾದಕರು ಎಲ್ಲಿದೆ ಅಂತ ನೀನು ಹುಡುಕಿದೆ. ಲಂಕೆಯಲ್ಲಿ ಅಂತಹ ದುರುಳ ರಾಕ್ಷಸರಿದ್ದಾರೆ, ಪ್ರಪಂಚದ ಧರ್ಮಕ್ಕೆ ಅವರು ಮಾರಕವಾಗ್ತಾ ಇದ್ದಾರೆ, ಅವರನ್ನು ಬರೆಸಿಕೊಳ್ಳುವುದಲ್ಲ, ಅವರೆಲ್ಲ ಇರುವಲ್ಲಿಗೆ ಹೋಗಿ ಅಂತಹ ದುರುಳರನ್ನು ನಾಶ ಮಾಡಿದೆ. ರಾವಣ, ಕುಂಭಶ್ರವಣ ಮೊದಲಾದಂತಹ ರಾಕ್ಷಸರನ್ನೆಲ್ಲರನ್ನು ಹನನ ಮಾಡುವುದರ ಮೂಲಕ ಲಂಕೆಯ ಸಾಮ್ರಾಜ್ಯಕ್ಕೆ ನೀನು ಅಧಿಪತಿಯಾಗಬಹುದಿತ್ತು, ಆದರೆ ಅದನ್ನು ನಿರಾಕರಿಸಿದೆ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸೆ, ನಮಗೆ ಜನ್ಮವನ್ನು ಕೊಟ್ಟಂತಹ ತಾಯಿ, ನಮ್ಮ ಜನ್ಮನಾಡು ಇದು ಸ್ವರ್ಗಕ್ಕಿಂತಲೂ ಮಿಗಿಲಾದದ್ದು. ಯಾವ ಕಾರಣಕ್ಕೂ ನಾನು ಲಂಕೆಯಲ್ಲಿ ಉಳಿಯುವುದಿಲ್ಲ, ಅಯೋಧ್ಯೆಗೆ ಬರ್ತೇನೆ ಎನ್ನುವುದಾಗಿ ಸಮಯಕ್ಕೆ ಸರಿಯಾಗಿ ಬಂದು ಅಯೋಧ್ಯೆಯ ಸಿಂಹಾಸನವನ್ನು ಏರಿದೆ. ಶ್ರೀರಾಮ ನಿಜ ಪಟ್ಟಾಭಿಷೇಕ ಏನು ಎಂಬುದು ಪ್ರಪಂಚವೆಲ್ಲವೂ ಕಂಗೊಳಿಸುವಂತೆ ಮಾಡಿದೆ.
ನೋಡಿ ಎಲ್ಲರೂ ಸಂತೋಷ ಪಟ್ಟಿದ್ದಾರೆ.
ಇಷ್ಟೆಲ್ಲ ಮಾಡಿದ್ರೂ ನಿನ್ನ ಮಡದಿಯಾದ ಸೀತೆ
ಭೂಮಿಗೆ ಹೋಗಿಯಳೈಸೆ ನಿಜಗೆ.
ಶ್ರೀರಾಮಚಂದ್ರ, ಬದುಕಿನಲ್ಲಿ ನೀತಿ ಏನು ಎನ್ನುವುದನ್ನು ಪ್ರಪಂಚ ನಿನ್ನನ್ನು ನೋಡಿ ಕಲಿಬೇಕು. ನೀತಿ ತಪ್ಪಿದ್ರೆ ಬದುಕಿನಲ್ಲದಕ್ಕೆ ಸ್ಥಾನವಿಲ್ಲ ಅಂತ ರಾಜಾರೋಷವಾಗಿ ಪ್ರಪಂಚಕ್ಕೆ ಹೇಳಿದವನು ನೀನು. ಬದುಕಿನಲ್ಲಿ ನೀತಿ ಎನ್ನುವುದು ಎಷ್ಟು ಮುಖ್ಯ ಎನ್ನುವುದನ್ನು ಪ್ರಪಂಚಕ್ಕೆ ನೀನು ತೋರಿಕೊಟ್ಟೆ. ನಿನ್ನ ಮಡದಿಯಾಗಿದ್ದುಕೊಂಡು ನಿನ್ನ ಕಷ್ಟ ಸುಖಗಳಿಗೆ ಸದಾ ಸ್ಪಂದಿಸಿದ್ದಂತಹ ಮಡದಿ ಜಾನಕಿ ಅಗಸನೊಬ್ಬದ ಆಕ್ಷೇಪಣದ ನುಡಿಗೆ ನೀನು ಅವಳನ್ನು ಪರಿತ್ಯಜಿಸಿದೆ. ಬಹುಮತ ನಿನ್ನ ಪಾಲಿಗಿದ್ರೂ ಬಹುಮತವನ್ನು ನೀನು ಲಕ್ಷಿಸಲಿಲ್ಲ. ಪೂರ್ಣ ಮತ ನಮ್ಮ ಪ್ರಜೆಗಳ ಎಲ್ಲರ ಮತ ನಿನಗೆ ಬೇಕು ಅಂತ ನೀನು ಭಾವಿಸಿದೆ. ಅಗಸನೊಬ್ಬ ಆಕ್ಷೇಪವನ್ನು ಆಡಿದ ಎನ್ನುವ ಕಾರಣಕ್ಕೆ ಆತನನ್ನು ಮಡದಿಯಾದ ಜಾನಕಿಯನ್ನು ಬಿಟ್ಟೆ ನೀನು.
ಸೀತಾ ಪರಿತ್ಯಾಗ.
ಪುನಃ ಅವಳು ನಿನ್ನ ಪಾಲಿಗೆ ಬಂದು ಒದಗಿದ್ಲು. ಎರಡು ಮಕ್ಕಳನ್ನು ನಿನ್ನ ಪಾದಕ್ಕೆ ಕಾಣಿಕೆಯಾಗಿ ನೀಡಿದ್ಲು, ಲವಕುಶರನ್ನು. ಆದರೆ ಮಕ್ಕಳನ್ನು ನೀನು ಪಡೆದುಕೊಂಡೇ ಮಡದಿಯನ್ನು ಅವಳಾಗಿ ಸೇರಲಿಲ್ಲ.
ಆ ಸುಯೋಗ ಒದಗಿ ಬರಲಿಲ್ಲ.
ಯಾಕೆ ನೀನು ಸ್ವೀಕರಿಸಲಿಲ್ಲ? ಹಾಗಿದ್ರೆ ಈಗ ಸ್ವೀಕರಿಸಿದೆ ಅಂತಾದ್ರೆ ಮೊದಲು ಬಿಟ್ಟದ್ದಕ್ಕೆ ಅರ್ಥ ಏನು? ಅದಲ್ವಾ? ಹಾಗಾಗಿ ಮಡದಿ ಜಾನಕಿ ಹೋಗಿದ್ದಾಳೆ. ನೀನು ಸುದೀರ್ಘವಾದಂತಹ 11,000 ವರ್ಷಗಳ ಕಾಲ ರಾಜ್ಯಭಾರವನ್ನು ಮಾಡಿದ್ದೆ. ಸೂತ್ರಧಾರನೇ ಪಾತ್ರಧಾರಿಯಾಗಿ ರಂಗದಲ್ಲಿ ಅಭಿನಯಿಸ್ತಾ ಇದ್ದಿ. ರಂಗದಲ್ಲಿ ಅಭಿನಯಿಸ್ತಾ ತನ್ನದಾದಂತಹ ಕತೆ ಮುಗಿಯುವ ಹಂತಕ್ಕೆ ಬಂದು ತಲುಪಿದೆ. ಅಂಕದ ಪರದೆ ಈಗ ಬೀಳುವ ಸ್ಥಿತಿಯಲ್ಲಿ ಉಂಟು. ಆದರೂ ನೀನು ಎಚ್ಚರ ತಪ್ಪಿದ ರೀತಿಯಲ್ಲಿ ಯಾಕೆ ವ್ಯವಹರಿಸ್ತಾ ಇದ್ದೀ ಅಂತ ನಾನು ಯೋಚನೆ ಮಾಡುವುದು. ಅಂಕದ ಪರದೆ ಬೀಳುವುದಕ್ಕಿಂತ ಮೊದಲು ರಂಗದಿಂದ ನಿರ್ಗಮಿಸಬೇಕು ಎನ್ನುವ ಸಾಮಾನ್ಯ ಪ್ರಜ್ಞೆಯು ನಿನ್ನ ಪಾಲಿಗೆ ಬರಲಿಲ್ವಲ್ಲ ಎನ್ನುವ ವೇದನೆ ನನಗುಂಟಯ್ಯ.
ಕಾಲಪುರುಷನೇ.
ಎಲೆಗಾಲ ಪುರುಷ ಕೇಳಿ ವಸುಂಧರೆಯ, ಎಲೆಗಾಲ ಪುರುಷ ಕೇಳಿ ವಸುಂಧರೆಯ, ನರನಿಲಯ ವಿಧನಾಶ್ರಯಿಸಿ ದುರುಳರನು ಸದಬಡಿ ನೆಲೆಗಳ ಪರಿಸರದ ಸಂಸ್ಕಾರವನಿ ಸೆರೆಹಿಡಿದು ದೇರೆಂದು ತಳುವಲೈದಳು ನೀ ಸೂಚಿಸಿದ ಮೂಲವನ್ನು ತಳುವದೈದಳು ನೀ ಸೂಚಿಸಿದೆ ಮೂಲವನ್ನು ಕಳವಳವು ಬೇಡೆಂದು ನಿರ್ಜರಾಧಿಪಗೆ ನುಡಿ.
ಏನು ಸ್ವಾಮಿ?
ಕಳವಳ ಬೇಡ ನಿರ್ಜರಾಧಿಪಗೆ ನುಡಿ ತಿಳಿದು ಲೋಕಾಂತರವ ದೇವನಿ ವಿಷಯ ಕಿನ್ನನುಮಾನ ಬೇಡೆಂದನು. ಎಲೆಗಾಲ ಪುರುಷ ವಸುಂಧರೆಯ ನರನಿಲಯ ವಿಧಾನ ದುರುಳಬಲು ಸದೆಬಡಿರಿ ನೆಲೆಗೊಳ್ಳ ಪರಿಸರದ ಸಂಸ್ಕಾರ ಎಲ್ಲ ನೀ ಸೆರೆ ಬಿಡಿದು.
ಎಲೆ ಕಾಲಪುರುಷ, ಪ್ರತಿಯೊಂದು ರೀತಿಯನ್ನು ಹಂತ ಹಂತವಾಗಿ ಬಿಡಿಸಿ ನನ್ನತನವನ್ನು ನೆನಪು ಮಾಡಿಕೊಡುತ್ತಾ ಇದ್ದಿ. ಅರ್ಥವಾಗುತ್ತದೆ ನನಗೆ. ಭೃಗುವಿನ ಮಡದಿಯ ಅಂತ ಖ್ಯಾತಿಯಿಂದ ಶಾಪವನ್ನು ಪಡೆದವ ನಾನು. ಶ್ರೀಮನ್ನಾರಾಯಣ ಶ್ರೀ ಹರಿಯಾಗಿದ್ದಾಗ 10 ಜನ್ಮವನ್ನು ಎತ್ತಬೇಕು ಅಂತ. ಹಾಗೆ 6 ಜನ್ಮ ಕಳೆದಿತ್ತು. 7ನೇ ಜನ್ಮವೇ ಈ ರಾಮನ ರಾಮಾವತಾರ. ಈ ಮೊದಲನ ಜನ್ಮ ಹೇಗೆ ಹುಟ್ಟಿದ್ದೇನೆ, ಹೇಗೆ ಸತ್ತಿದ್ದೇನೆ ನನಗೆ ಗೊತ್ತಿಲ್ಲ. ಯಾಕೆ ಹೇಳುತ್ತೇನೆ, ಮತ್ಸ್ಯನಾಗಿ ಅವತರಿಸಿ ತಂದೆ ತಾಯಿ ಯಾರು, ಹೇಗೆ ಹುಟ್ಟಿಸಿದ, ಯಾವ ನಕ್ಷತ್ರ ಏನು ಗೊತ್ತಿಲ್ಲ.
ಅಲ್ಲಿ ಕ್ಷೇತ್ರ ಬೀಜ ಎನ್ನುವುದಿಲ್ಲ.
ಇಲ್ಲ. ಹಂದಿಯಾಗಿ ಹುಟ್ಟಿದ್ದೇನೆ, ನಾರಸಿಂಹನಾಗಿ ಹುಟ್ಟಿದ್ದೇನೆ, ಕಂಬದಿಂದ ಹುಟ್ಟಿದ್ದೇನೆ. ಹುಟ್ಟಿದ್ದು ಹೇಗೆ, ಅವಸಾನ ಹೇಗೆ ಅಂತ ಗೊತ್ತಿಲ್ಲ. ಮತ್ತೆ ನೆನಪು ಮಾಡಿ ಕೊಟ್ಟದ್ದು ಯಾರು ಇಲ್ಲ. ಆದರೆ ಈ 7ನೇ ಜನ್ಮದಲ್ಲಿ ರಾಮನಾಗಿ ಅವತರಿಸುವಾಗ,
ಆದ್ರೂ ಇದು ಪೂರ್ಣಾವತಾರ ಅಲ್ಲ.
ಈ ರಾಮನಾಗಿ ಅವತರಿಸಬೇಕಂತಾದ್ರೆ ನಾನು ವೈಕುಂಠದಲ್ಲಿದ್ದಾಗಲೇ ದೇವೇಂದ್ರ ಬಂದು ದೂರಿಕೊಂಡ, ದುಷ್ಟ ರಾವಣನಿಂದ ಕಷ್ಟ ಬಂದಿದೆ, ಅವನನ್ನು ತಡೆಯುವುದಕ್ಕೆ ಬೇಕಾಗಿ ವ್ಯವಸ್ಥೆ ಮಾಡಬೇಕು ಅಂತ. ಆಗ ನಾನು ರಾಮನಾಗಿ ಅಲ್ಲ, ಶ್ರೀಮನ್ನಾರಾಯಣನಾಗಿ ದೇವೇಂದ್ರನಿಗೆ ಮಾತು ಕೊಟ್ಟೆ. ರಾವಣನಿಗೆ ಮಾನವನಿಂದ ಮಾತ್ರ ಮಾತ್ರ ಮರಣ, ಅದಕ್ಕಾಗಿ ಅವನನ್ನು ಕೊಲ್ಲುವುದಕ್ಕಾಗಿ ವ್ಯವಸ್ಥೆ ಮಾಡುತ್ತೇನೆ, ಮಾನವನಾಗಿ ಅವತರಿಸ್ತೇನೆ ಅಂತ. ಹಾಗೆ ಅವತರಿಸಿದವ ನಾನು. ದೇವತೆಗಳೆಲ್ಲ ಒಂದಿಗೆ ನನಗೆ ಸಹಾಯ ಮಾಡುವುದಕ್ಕೆ ಬೇಕಾಗಿ ವಾನರರಾಗಿ ಜನಿಸಿದರು. ಬೇರೆ ಬೇರೆ ರೀತಿಯ ಸಹಾಯವನ್ನು ಕೊಟ್ಟರು. ಕಾಲಪುರುಷನೇ ಒಂದು ಹೇಳುತ್ತೇನೆ, ಇಷ್ಟರವರೆಗೆ ನಡೆದ ಅವತಾರದಲ್ಲಿ ಕೇವಲ ನನ್ನ ಉದ್ದೇಶ ಏನು?
ರಾಮ,
ದುಷ್ಟರ ಹನನಾಗಬೇಕು ಅಷ್ಟೇ. ಅದನ್ನು ಮಾಡಿದ್ದೇನೆ.
ಉದ್ದೇಶಿತ ಕಾರ್ಯವನ್ನು ಪೂರೈಸಿ ನೀನು ಪರಂಧಾಮಗೆ ಇದ್ದಿದ್ದಿ.
ಹೌದು, ವೈಕುಂಠವನ್ನು ಸೇರಿಕೊಂಡ. ಆದರೆ ಏಳನೇ ಜನ್ಮವಂತ ಈ ಪವಿತ್ರವಾಂತ ರಾಮಾವತಾರದಲ್ಲಿ ಅಯೋಧ್ಯೆಯಲ್ಲಿದ್ದಾಗ ಇಲ್ಲಿಯ ಸಂಗಡಿಗರೆಲ್ಲ ನನ್ನನ್ನು ಸೇರಿಕೊಂಡು ರಾಮ ರಾಮ ಎಂಬುದಾಗಿ ಕೊಂಡಾಡುತ್ತಿರುವಾಗ ಅವರ ಪ್ರೀತಿಗೆ ಮಾರು ಹೋದೆ. ಅವರ ಪ್ರೀತಿಗೆ ನಾನು ಸಿಕ್ಕಿಕೊಂಡು ಅಯೋಧ್ಯೆಯಿಂದ ವನವನ್ನು ಪ್ರವೇಶ ಮಾಡುವಾಗ ಪ್ರಜಾವರ್ಗದವರೆಲ್ಲ ಕಣ್ಣೀರು ಸುರಿಸ್ತಾ ಇದ್ದರು. ರಾಮ, ನನ್ನನ್ನು ಬಿಟ್ಟು ಹೋಗಬೇಡ, ನಮ್ಮನ್ನು ಬಿಟ್ಟು ಹೋಗಬೇಡ. ಅವರ ಕಣ್ಣೀರು ಒರೆಸಿ ಕಾಡಿಗೆ ಹೋದವ ನಾನು, ಅವರ ಕಣ್ಣು ತಪ್ಪಿಸಿ ಕಾಡಿಗೆ ಹೋದವ ನಾನು. ಕಾಲಪುರುಷನೇ, ವನವನ್ನು ಪ್ರವೇಶ ಮಾಡಿದಾಗ ನನ್ನ ಅನುಜ ಭರತ ನನ್ನನ್ನು ಹುಡುಕಿಕೊಂಡು ಬಂದ, ನನ್ನ ಪಾದುಕೆಯನ್ನು ಶಿರಸ ಧರಿಸಿಕೊಂಡು ಬಂದ. ಹೊರಬಾಹೆಯಲ್ಲಿ ನಂದಿಗ್ರಾಮದಲ್ಲಿ ಆತ ಆಡಳಿಕೆಯನ್ನು ಮಾಡಿದ, ಭಾತೃ ಪ್ರೇಮವನ್ನು ತೋರಿದ. ಭಾತೃ ಪ್ರೇಮ, ಪ್ರಜಾವರ್ಗದವರ ಪ್ರೇಮ, ಇವರ ಪ್ರೇಮವನ್ನೆಲ್ಲ ಕಂಡಾಗ, ಇವರ ಪ್ರೀತಿಯೆಲ್ಲ ಕಂಡಾಗ, ಅಯ್ಯ ಕಾಲಪುರುಷ, ವೈಕುಂಠಕ್ಕಿಂತ ಮಿಗಿಲು ಈ ಅಯೋಧ್ಯೆ ಎನಿಸಿಕೊಂಡಿದ್ದೆ. ಒಂದು ಕ್ಷಣ ಮರೆತದ್ದು ಹೌದು. ನಾನು ಹುಟ್ಟಿದ್ದೇ ದುಷ್ಟ ರಾವಣನನ್ನು ಕೊಲ್ಲುವುದಕ್ಕೆ ಬೇಕಾಗಿ. ಅದೆಷ್ಟೋ ಸಮಯದ ಮೊದಲು ರಾವಣ ಒಬ್ಬನೇ ಅಲ್ಲ, ರಾವಣ ಕುಂಭಕರ್ಣ ಅನೇಕ ದುಷ್ಟರನ್ನು ಹನನ ಮಾಡಿದೆ. ನನ್ನ ಅವತಾರದ ಕಾರ್ಯ ಆಯಿತು. ಆದರೆ ಇಲ್ಲಿದ್ದವರ ಪ್ರೀತಿಯ ಕರೆಗೆ ಹೋಗೊಟ್ಟು ವೈಕುಂಠವನ್ನು ಮರೆತು ಬಿಟ್ಟೆ. ಈಗ ವೈಕುಂಠ ಬರಿದಾಗಿದೆ ಅಲ್ಲ?
ಬರಿದಾಗಿದೆ.
ಹಾಗಾದ್ರೆ
ಇವತ್ತಿನ ನಿನ್ನ ಅವತಾರದ ಸಮಾಪ್ತಿ ಮುಂದಿನ ಅವತಾರಕ್ಕೆ ಉಪಕ್ರಮಿಸುವಲ್ಲಿ ಅದು ಮುನ್ನುಡಿ ಆಗ್ತದೆ.
ಅದು ಮುನ್ನುಡಿ ಆಗಬೇಕಂತಾದ್ರೆ ನಾನು ವೈಕುಂಠವನ್ನು ಸೇರಲೇಬೇಕು. ಸೇರಬೇಕಂತಾದ್ರೆ ಇಲ್ಲಿ ಎಲ್ಲವನ್ನು ನಾನು ಮರೆತು ಬಿಟ್ಟಾಗ, ಅಯ್ಯ ಕಾಲಪುರುಷನೇ, ಅದನ್ನು ನೆನಪಿಸಲಿಕ್ಕೆ ಬೇಕಾಗಿ ರಹಸ್ಯ ಎಂಬ ನೆವದಿಂದ ಇಲ್ಲಿವರೆಗೆ ಬಂದೆಯ.
ಅರ್ಥ ಆಯಿತು, ಎಲ್ಲ ಅರ್ಥ ಆಯಿತು. ನನಗೆ ಅರ್ಥ ಆಗದೆ ಅಲ್ಲ, ನೆನಪಾಗದೆ ಅಲ್ಲ, ನೆನಪಿತ್ತು. ಇದು ವೈಕುಂಠ ಅಲ್ಲ, ಅಲ್ಲಿಗೆ ಹೋಗಬೇಕು ಅಂತ. ಇಲ್ಲಿ ಅವರ ಪ್ರೇಮಕ್ಕೆ, ಪ್ರೇಮದ ಪಾಶಕ್ಕೆ ಬಲಿ ಬಿದ್ದು ಎಲ್ಲರೂ ಅಯೋಧ್ಯೆ ರಾಮ, ಅಯೋಧ್ಯೆ ರಾಮ, ಅಯೋಧ್ಯೆಯಲ್ಲಿ ನನ್ನ ಹೆಸರು ಸಾಯಿಗೊಳಿಸ್ತೇವೆ, ನಿನ್ನ ಕ್ಷೇತ್ರದಲ್ಲಿ ಕ್ಷೇತ್ರ ನಿರ್ಮಾಣ ಮಾಡುತ್ತೇವೆ ಎಂಬಂತ ಹಂಬಲಿಸಿದಾಗ ಅವರ ಪ್ರೀತಿಗೆ ಮೈ ಮರೆತು ವೈಕುಂಠವನ್ನು ಮರೆತು ಬಿಟ್ಟೆ. ಖಂಡಿತ ವೈಕುಂಠವನ್ನು ಮರೆಯುವುದಿಲ್ಲ. ಇದು ನೀನು ದೇವೇಂದ್ರನ ಆಳಾಗಿ ಬಂದ ದಿಕ್ಪಾಲಕರು ಇವರೆಲ್ಲ ಕ್ಷೇತ್ರದಲ್ಲಿ ಏನೆಲ್ಲ ಆಗಬೇಕು ಅದೆಲ್ಲ ಒಂದು ಮಾಡುವ. ನೀನು ಹೋಗಿ ಹೇಳಬೇಕು, ರಾಮನನ್ನು ಎಚ್ಚರಿಸಿದ್ದೇನೆ, ಅವನು ಎಚ್ಚರಗೊಂಡಿದ್ದಾನೆ, ಕೆಲವೇ ಸಮಯದಲ್ಲಿ ವೈಕುಂಠವನ್ನು ಸೇರುವವನಿದ್ದಾನೆ. ಆದ್ದರಿಂದ ಇನ್ನು ಕತಿಕೊಳ್ಳುವುದು ಬೇಡ, ಇನ್ನು ಯಾರ ಆಳನ್ನು ಅಟ್ಟುವುದು ಬೇಡ. ಅರ್ಥವಿಸಿಕೊಂಡೆ, ಕಾಲಪುರುಷ ಅರ್ಥವಿಸಿಕೊಂಡೆ.
ಶ್ರೀರಾಮಚಂದ್ರ, ನೀನು ಯಾವತ್ತೂ ನನಗೆ ಸಿಕ್ಕುವವನಲ್ಲ. ಸಿಕ್ಕಿದಾಗ ಈ ಹೊತ್ತನ್ನು ಸದುಪಯೋಗ ಮಾಡಬೇಕು ಅಂತ ನಾನು ಭಾವಿಸಿದ್ದೇನೆ. ಈ ವಿಷಯವಲ್ಲದೆ ಇನ್ನೂ ಕೆಲ ವಿಷಯಗಳನ್ನು ನಿನ್ನಲ್ಲಿ ಲೋಕಾಭಿರಾಮವಾಗಿ ಮಾತನಾಡುವುದಕ್ಕಿದೆ. ಹಾಗಾಗಿ ಅದರತ್ತ ವಿವರಿಸೋಣ.
ಮಾತಾಡೋಣ, ಮಾತನಾಡೋಣ.